ರಮಣ ಮಹರ್ಷಿಯವರ ನೀನು ಇರುವಂತೆ ಇರು ಪುಸ್ತಕ ವಾಚನ ನಡೀತಾ ಇದೆ, ಪ್ರಶ್ನೋತ್ತರಗಳು ನಡೀತಾ ಇದೆ, ನೋಡೋಣ. ಅಹಂಕಾರವನ್ನು ಹೇಗೆ ನಾಶ ಮಾಡಬೇಕು? ಉತ್ತರ: ಮೊದಲು ಅಹಂಕಾರವನ್ನು ಹಿಡಿಯಿರಿ, ಆಮೇಲೆ ಅದನ್ನು ಹೇಗೆ ನಾಶ ಮಾಡಬೇಕೆಂದು ಕೇಳಿರಿ. ಪ್ರಶ್ನೆ ಮಾಡುವವರು ಯಾರು? ಅಹಂಕಾರವೇ ಪ್ರಶ್ನೆ ಕೇಳುವುದು. ಅದನ್ನು ಕಾಪಾಡಲು ಈ ಪ್ರಶ್ನೆಯು ಒಂದು ಅನುಕೂಲ ಮಾರ್ಗವಾಗಿದೆ. ಆದರೆ ಅದನ್ನು ನಾಶ ಮಾಡಲು ಯಾರು ಸಿದ್ಧರಿದ್ದಾರೆ? ನೀವು ಅಹಂಕಾರವನ್ನು ಶೋಧಿಸ ಹೋದರೆ ಅದು ತಾನೇ ಇಲ್ಲದಾಗುವುದು. ಇದುವೇ ಅದನ್ನು ನಾಶ ಮಾಡುವ ಮಾರ್ಗವು ಅಲ್ವಾ? ಈಗ ಅಹಂಕಾರವನ್ನು ನಾಶ ಮಾಡುವಂತ ನಾವು ಮಾಡಬೇಕು ಅಂತ ನಾವು ಹೊರಟ್ರೆ ಆ ಹೊರಟಿದ್ದೇ ಅಹಂಕಾರವಾಗಿರುತ್ತಲ್ಲ. ಅಹಂಕಾರ ತನ್ನನ್ನೇ ನಾಶ ಮಾಡ್ಕೊಳ್ಳೋದು ಸುಲಭ ಅಲ್ಲ. ಅದಕ್ಕೆ ಇವರು ಏನು ಹೇಳ್ತಾರೆ ಅಂದರೆ, ಅಹಂಕಾರ ಅನ್ನೋದು ಏನು ಅಂತ ಅರಿಬೇಕು, ಅದನ್ನು ಶೋಧಿಸಬೇಕು, ಅದರ ಮೂಲ ಎಲ್ಲಿದೆ ಅಂತ ಶೋಧಿಸಿದಾಗ ಅದು ಇಲ್ಲವಾಗುತ್ತೆ. ಬಿಟ್ಟರೆ ನಾವು ನಾಶ ಮಾಡಬೇಕು ಅಂತ ಕೂತು ಇನ್ಯಾವುದೋ ಪ್ರಯತ್ನವನ್ನು ಮಾಡಿದ್ರೆ ನಾಶ ಆಗಲ್ಲ ಅದು ಅಂತ ಹೇಳ್ತಿದ್ದಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸಾಕ್ಷಾತ್ಕಾರವನ್ನು ಹೇಗೆ ಸಾಧಿಸಬೇಕು? ಉತ್ತರ: ವ್ಯಾಪಕವಾದ ಆತ್ಮ ಒಂದಿದೆ. ಅಗ್ನಿಯಿಂದ ಕಿಡಿಯು ಹೊರಡುವಂತೆ ಆತ್ಮನಿಂದ ಕಿಡಿಯೊಂದು ಹೊರಡುವುದು. ಆ ಕಿಡಿಯೇ ಅಹಂಕಾರವೆಂದು ಹೇಳಿಸಿಕೊಳ್ಳುವುದು. ಅಜ್ಞಾನಿ ಪುರುಷನ ಪಕ್ಷದಲ್ಲಿ ಅಹಂ ತನ್ನ ಉದಯದ ಸಮಕಾಲದಲ್ಲಿಯೇ ಒಂದು ವಿಷಯದೊಡನೆ ತಾದಾತ್ಮ್ಯ ಹೊಂದುವುದು. ಅಂಥ ವಿಷಯದ ಸಂಘದಿಂದ ಅದು ಸ್ವತಂತ್ರವಾಗಿರಲಾರದು. ಆ ಸಂಘವೇ ಅಜ್ಞಾನ ಅಥವಾ ಅವಿದ್ಯೆ ಎನಿಸುವುದು ಮತ್ತು ಅದರ ನಾಶವೇ ನಮ್ಮ ಸಾಧನೆಯ ಉದ್ದೇಶವಾಗಿದೆ. ಆದರೆ ವಿಷಯಾಕಾರವಾಗುವ ಅಹಂವೃತ್ತಿಯು ನಾಶವಾದರೆ ಅದು ಶುದ್ಧವಾಗಿ ಉಳಿದು ತನ್ನ ಉಗಮದಲ್ಲಿ ಲೀನವಾಗುವುದು. ಶರೀರವೇ ತಾನೆಂಬ ತಪ್ಪು ತಿಳುವಳಿಕೆಯೇ ದೇಹಾತ್ಮ ಬುದ್ಧಿಯಾಗಿದೆ. ಒಳ್ಳೆಯ ಫಲ ಬರುವ ಮೊದಲೇ ಇದು ನಾಶವಾಗತಕ್ಕದ್ದು. ಇಲ್ಲಿ ಏನು ಹೇಳ್ತಿದ್ದಾರೆ ನೋಡಿ, ಹೆಂಗೆ ಒಂದು ಕಿಡಿಗೆ ಮೂಲ, ಬೆಂಕಿಯ ಕಿಡಿಗೆ ಮೂಲ ಯಾವುದಾಗಿತ್ತು? ಬೆಂಕಿ ಅಲ್ವಾ? ಅದರ ಥರನೇ ನಮ್ಮ ಅಹಂನ ಮೂಲ ಯಾವುದು ಅಂತ ಹುಡುಕಿದಾಗ ಆತ್ಮ ಅಂತ ಗೊತ್ತಾಗುತ್ತೆ. ಅಂದರೆ ಆ ಆತ್ಮನಿಂದನೇ ಇದು ಪ್ರಕಟವಾಗಿದ್ದು ನಮ್ಮ ಮನಸ್ಸು ಅಥವಾ ಅಹಂ ಅನ್ನೋದು. ಆ ಅಹಂ ಏನು ಮಾಡುತ್ತೆ ಅಂದರೆ ಯಾವುದೋ ಒಂದು ವಿಷಯದೊಡನೆ ತಾದಾತ್ಮ್ಯ ಹೊಂದುತ್ತೆ ಅಂತ. ತಾದಾತ್ಮ್ಯ ಅಂದರೆ ಮೋಹ ಅಂತ ಹೇಳ್ಬೋದು. ಯಾವುದೋ ಒಂದು ವಿಷಯವನ್ನು ನಾವು ಮೋಹಿಸ್ತೀವಿ, ಯಾವುದಕ್ಕೋ ಒಳಪಡ್ತೀವಿ, ಯಾವುದೋ ಬಂಧನಕ್ಕೆ ಒಳಪಡ್ತೀವಿ. ಮೋಹಿಸ್ತೀವಿ ಅಂದರೆ ಅದು ಬಂಧನ, ಅದಕ್ಕಾಗಿ ಅದು ಸ್ವತಂತ್ರ ಅಲ್ಲ ಅಂತ ಹೇಳ್ತಿದ್ದಾರೆ. ಯಾವಾಗ ನಾವು ಅಹಮ್ಮನ್ನು ಶೋಧಿಸ್ತೀವಿ ಆಗ ಅದು ತನ್ನ ಮೂಲ ಯಾವುದಾಯಿತು? ಮೂಲ ಅಂದರೆ ಆತ್ಮ. ಆತ್ಮವೇ ತಾನು ಅಂತ ಗೊತ್ತಾಗುತ್ತೋ ಆಗ ಆತ್ಮಲಲ್ಲಿ ಲೀನವಾಗುತ್ತೆ ಅಹಂ ಅನ್ನೋದು. ಆಗ ಅಹಂನ ನಾಶ ಅಂತ ಹೇಳ್ಬೋದು. ಎರಡು ಅವಸ್ಥೆಗಳ ಅಥವಾ ಎರಡು ಕಲ್ಪನೆಗಳ ಅಭಿಸಂಧಿಯಲ್ಲಿ ಪರಿಶುದ್ಧವಾದ ನಾನು ಎಂಬುದರ ಅನುಭವವಾಗುವುದು. ಮತ್ತೊಂದು ಆಧಾರವು ದೊರೆತ ಮೇಲೆ ಮಾತ್ರವೇ ಮೊದಲಿನ ಆಧಾರವನ್ನು ಬಿಡುವ ಕೀಟದಂತೆ ಅಹಂಕಾರವಿದೆ. ವಿಷಯಗಳ ಅಥವಾ ಕಲ್ಪನೆಗಳ ಸಂಪರ್ಕವು ಅದಕ್ಕೆ ತಪ್ಪಿದಾಗ ಅದರ ನಿಜವಾದ ಸ್ವರೂಪವು ಅನುಭವಕ್ಕೆ ಬರಬಲ್ಲದು. ಅಂದರೆ ಇಲ್ಲಿ ಅಹಂಕಾರಕ್ಕೆ ತನ್ನನ್ನು ತಾನು ನಾಶ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಯಾವಾಗ ತಾನು ಪರಿಶುದ್ಧವಾದ ತಾನು ಯಾರು ಅಂತ ಗೊತ್ತಾಗುತ್ತೋ, ಅಂದರೆ ತಾನು ಆತ್ಮ ಅಂತ ಗೊತ್ತಾಗುತ್ತೋ, ಆವಾಗ ಅಹಂಕಾರ ತಾನಾಗಿ ನಾಶ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ವಿಷಯಗಳ ಸಂಪರ್ಕವು ಅದಕ್ಕೆ ತಪ್ಪಿದಾಗ ಅಂತ. ವಿಷಯ ಅಂದ್ರೇನು? ಹೊರಗಿನ ಜಗತ್ತು, ಜಗತ್ತಿನ ಯಾವುದೇ ವಿಚಾರಗಳಿರ್ಬೋದು, ನಮ್ಮ ಆಲೋಚನೆಗಳ ಜೊತೆ ಏನು ಜಗತ್ತು ಹೊಂದಿರುತ್ತಲ್ಲ ಸಂಪರ್ಕ, ಆ ಸಂಪರ್ಕ ತಪ್ಪಿದಾಗ ನಮಗೆ ನಿಜ ಸ್ವರೂಪದ ಅರಿವಾಗುತ್ತೆ ಅಂತ. ಮುಂದೆ ಹೋಗೋಣ. ರೂಪರಹಿತವಾದ ಈ ಅಹಂಕಾರ ಪೆಡಂಭೂತವು ಒಂದು ರೂಪ ಧರಿಸಿ ಅಸ್ತಿತ್ವದಲ್ಲಿ ಬರುವುದು, ಒಂದು ರೂಪ ಧರಿಸಿ ಬಾಳುವುದು, ತಾನು ಪಡೆದ ರೂಪಗಳನ್ನು ಉಂಡು ಪುಷ್ಟವಾಗಿ ಬೆಳೆಯುವುದು, ಒಂದು ರೂಪ ತ್ಯಜಿಸಿ ಮತ್ತೊಂದು ರೂಪ ಧರಿಸುವುದು. ಆದರೆ ಶೋಧಿಸಿದಾಗ ಅದು ಮಾಯವಾಗುವುದು. ನಾನು ಶರೀರವಿದ್ದೇನೆ ಎಂಬ ರೂಪದಲ್ಲಿರುವ ಪ್ರಥಮ ಪುರುಷನಾದ ಆ ಅಹಂಕಾರವು ಇದ್ದರೆ ಮಾತ್ರ ದ್ವಿತೀಯ ಪುರುಷ ಅಂದರೆ ನೀನು ಮತ್ತು ತೃತೀಯ ಪುರುಷ ಅವನು, ಅವಳು ಇತ್ಯಾದಿ ಇರುವವು. ಪ್ರಥಮ ಪುರುಷನ ನಿಜವನ್ನು ತಾನು ನಿಷ್ಕರ್ಷಿಸುವ ಮೂಲಕ ಅವನು ನಾಶವಾದರೆ ದ್ವಿತೀಯ ಮತ್ತು ತೃತೀಯ ಪುರುಷರು ಇಲ್ಲದಾಗುವರು. ಆಗ ತಾನು ತಾನಾಗಿ ಪ್ರಕಾಶಿಸುವ ತನ್ನ ಸ್ವಂತ ಸ್ವರೂಪವೇ ನಿಜವಾಗಿ ಆತ್ಮಸ್ವರೂಪವಿರುವುದು. ಇಲ್ಲಿ ನೋಡಿ, ಯಾವಾಗ ನಮಗೆ ನಾನು ನಾನು ಅನ್ನೋ ಪ್ರಥಮ ಪುರುಷ ಇರ್ತಾನಲ್ಲ, ಅವನು ನಾಶವಾಗ್ತಾನೋ, ಅಂದರೆ ಅಹಂ ನಾಶವಾಗುತ್ತೋ, ಆವಾಗ ದ್ವಿತೀಯ ಪುರುಷನಾದ ನೀನು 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 ಅನ್ನೋದು ಕೂಡ ಇರಲ್ಲ. ನಂತರ ತೃತೀಯ ಪುರುಷನಾದ ಅವನು ಅವನು ಅನ್ನೋದಿರಲ್ಲ. ಅಂದರೆ ಜಗತ್ತು ಎಲ್ಲವೂ ಕೂಡ ನಾಶವಾಗುತ್ತೆ ಅಂತ. ನಾನುವಿನ ಜೊತೆ ಅಂದರೆ ಅಹಮ್ಮನ ಜೊತೆ ಜಗತ್ತು, ನೀನು ಎಲ್ಲವೂ ನಾಶವಾಗಿ ಏಕವಾದ ಒಂದೇ ಉಳಿಯುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ನೀನು, ಅವನು, ಈ ಜಗತ್ತು ಎಲ್ಲವೂ ಶುದ್ಧವಾದ ನಾನುವಿನೊಳಗೆ ಲೀನವಾಗುತ್ತೆ ಅಂತ ಹೇಳ್ಬೋದು. ಮುಂದೆ ಹೋಗೋಣ. ರಕ್ತ ಮಾಂಸದ ಈ ಶರೀರ ನಾನೆಂಬ ಕಲ್ಪನೆಯು ಒಂದು ಆಧಾರವಾದ ಸೂತ್ರವಾಗಿದೆ. ಅದರ ಮೇಲೆ ಉಳಿದೆಲ್ಲ ಕಲ್ಪನೆಗಳು ಹೆಣೆದುಕೊಂಡಿವೆ. ಆದ್ದರಿಂದ ಈ ನಾನು ಎಂಬುದು ಎಲ್ಲಿರುವುದೆಂದು ಚಿಂತನೆ ಮಾಡುತ್ತಾ ನಾವು ಒಳಮುಖವಾದರೆ ಎಲ್ಲ ಕಲ್ಪನೆಗಳು ಕೊನೆಗೊಂಡು ಆತ್ಮಜ್ಞಾನ ಮಾತ್ರ ತನ್ನ ತಾನೇ ಬೆಳಗುವುದು. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾನು ಶ್ರೀ ಭಗವಾನರ ಕೃತಿಗಳನ್ನು ಓದಿದಾಗ ಆತ್ಮ ಸಾಕ್ಷಾತ್ಕಾರಕ್ಕೆ ವಿಚಾರಣೆಯು ಒಂದು ವಿಧಾನವಾಗಿ ಅಂದರೆ ಸಾಧನವಾಗಿ ಹೇಳಲಾಗಿದೆ ಎಂದು ನಾನು ಭಾವಿಸುವೆ. ಉತ್ತರ: ಹೌದು, ಅದೇ ವಿಚಾರಣೆ ಅಥವಾ ಆತ್ಮಚಿಂತನೆ. ಮುಂದಿನ ಪ್ರಶ್ನೆ, ಅದನ್ನು ಹೇಗೆ ಸಾಧಿಸಬೇಕು? ಉತ್ತರ: ಪ್ರಶ್ನೆ ಮಾಡುವವನು ತನ್ನ ಅಂದರೆ ಆತ್ಮನ ಅಸ್ತಿತ್ವವನ್ನು ಒಪ್ಪಿಕೊಳ್ಳಲೇಬೇಕು. ನಾನು ಇದ್ದೇನೆ ಎಂಬುದೇ ಸಾಕ್ಷಾತ್ಕಾರವು. ಆತ್ಮ ಸಾಕ್ಷಾತ್ಕಾರದವರೆಗೆ ಆಲೋಚನಾ ಸರಣಿಯನ್ನು ಮುಂದುವರಿಸುವುದು ವಿಚಾರವೆನಿಸುವುದು. ನಾನಾರು ಎಂಬ ವಿಚಾರ ಮತ್ತು ಆತ್ಮ ಸಾಕ್ಷಾತ್ಕಾರಗಳು ಒಂದೇ ಇರುವವು. ಇಲ್ಲಿ ಏನು ಹೇಳ್ತಿದ್ದಾರೆ ನೋಡಿ, ಆತ್ಮ ಸಾಕ್ಷಾತ್ಕಾರ ಬೇರೆ ಅಲ್ಲ, ನಾನು ಯಾರು ಅಂತ ಶೋಧಿಸೋದು ಬೇರೆ ಅಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಾನು ಯಾರು ಅಂತ ನಮಗೆ ಗೊತ್ತಾದಾಗ ಅದೇ ಆತ್ಮ ಸಾಕ್ಷಾತ್ಕಾರ ಅಂತ. ನಾನು ಇದ್ದೇನೆ ಅಂದರೆ ನಾನು ಆತ್ಮನೇ ಇದ್ದೇನೆ ಅಂತ ಗೊತ್ತಾದಾಗ ಅಲ್ಲಿಗೆ ಸಾಕ್ಷಾತ್ಕಾರವಾಯಿತು ಅಂತ ಅರ್ಥ. ಮುಂದಿನ ಪ್ರಶ್ನೆ, ಅದು ಯುಕ್ತಿಯಿಂದ ಜಾರಿಕೊಳ್ಳುವುದಾಗಿದೆ. ನಾನು ಏನನ್ನು ಧ್ಯಾನಿಸಲಿ? ಉತ್ತರ, ಧ್ಯಾನಕ್ಕೆ ಧ್ಯಾನ ಮಾಡುವ ಒಂದು ವಿಷಯ ಬೇಕಾಗುವುದು. ಆದರೆ ವಿಚಾರದಲ್ಲಿ ವಿಷಯವಿಲ್ಲದೆ ವಿಷಯಿ ಅಂದರೆ ಕರ್ತೃ ಮಾತ್ರ ಇರುವನು. ಹೀಗೆ ಧ್ಯಾನವು ವಿಚಾರದಿಂದ ಭಿನ್ನವಾಗಿ ಇರುವುದು. ಇಲ್ಲಿ ಏನು ಹೇಳ್ತಿದ್ದಾರೆ ನೋಡಿ, ಯಾವಾಗ ನಮಗೆ ನಾವೇ ಆತ್ಮ ಅಂತ ಗೊತ್ತಾಗುತ್ತೋ ಆಗ ಧ್ಯಾನದ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಇರುವ ಒಂದೇ ವಸ್ತು, ಆ ವಸ್ತುವೇ ನಾವಾಗಿರುವಾಗ ಧ್ಯಾನ ಅಂತ ಮಾಡೋಕೆ ಉಳಿದು ಇನ್ನೇನಿದೆ ಅಲ್ವಾ? ನಾವು ಧ್ಯಾನ ಅಂತ ಮಾಡುವಾಗ ಇನ್ಯಾವುದೋ ಒಂದನ್ನು ನಾವು ಧ್ಯಾನ ಮಾಡಬೇಕು. ಇರೋದು ಒಂದೇ ವಸ್ತು ಅಂದಾಗ ಏನು ಉಳಿದೇ ಇಲ್ಲ ಅಲ್ಲಿ ಧ್ಯಾನ ಮಾಡೋಕೆ ಅಂತ. ಮುಂದಿನ ಪ್ರಶ್ನೆ, ಸಾಕ್ಷಾತ್ಕಾರಕ್ಕೆ ಧ್ಯಾನವು ಸಮರ್ಥ ವಿಧಾನ ಅಂದರೆ ಸಾಧನೆಗಳಲ್ಲಿ ಒಂದಲ್ಲವೇ? ಉತ್ತರ, ಧ್ಯಾನವು ಒಂದು ವಿಷಯದ ಮೇಲೆ ಏಕಾಗ್ರ ಮಾಡುವುದಾಗಿದೆ. ವಿವಿಧ ಕಲ್ಪನೆಗಳನ್ನು ದೂರ ಮಾಡುವ ಮತ್ತು ಮನಸ್ಸನ್ನು ಒಂದೇ ಕಲ್ಪನೆಯಲ್ಲಿ ನಿಲ್ಲಿಸುವ ಉದ್ದೇಶವನ್ನು ಅದು ಈಡೇರಿಸುವುದು. ಆ ಕಲ್ಪನೆಯೂ ಸಹ ಸಾಕ್ಷಾತ್ಕಾರದ ಮೊದಲೇ ಇಲ್ಲವಾಗಬೇಕು. ಆದರೆ ಸಾಕ್ಷಾತ್ಕಾರವು ಹೊಸತಾಗಿ ಪಡೆಯುವ ವಸ್ತುವಲ್ಲ, ಅದು ಮೊದಲೇ ಇರುವುದು. ಆದರೆ ಕಲ್ಪನೆಗಳೆಂಬ ಪರದೆಯಿಂದ ಮುಚ್ಚಿರುವುದು. ನಮ್ಮೆಲ್ಲ ಪ್ರಯತ್ನಗಳು ಈ ಪರದೆಯನ್ನು ತೆಗೆದುಹಾಕುವುದಕ್ಕೆ ಮಾತ್ರ ಇರುವುದು. ಅನಂತರ ಸಾಕ್ಷಾತ್ಕಾರವು ತಾನೇ ಹೊಳೆಯುವುದು. ಸಾಧಕನಿಗೆ ಧ್ಯಾನ ಮಾಡಲು ಸಲಹೆ ಮಾಡಿದರೆ ಎಷ್ಟೋ ಜನರು ಆ ಸಲಹೆಯಿಂದ ತೃಪ್ತಿಗೊಂಡು ಬಿಡುವರು. ಆದರೆ ಒಂದು ವಿಷಯದ ಮೇಲೆ ಧ್ಯಾನ ಮಾಡುವ ನಾನು ಯಾರು ಎಂದು ಅವರಲ್ಲಿ ಒಬ್ಬನಾದರೂ ತಿರುಗಿ ಪ್ರಶ್ನಿಸಬಹುದು. ಅಂಥವನಿಗೆ ಮಾತ್ರವೇ ಆತ್ಮನನ್ನು ಶೋಧಿಸಲು ಹೇಳಬೇಕು. ಅದೇ ಕೊನೆ, ಅದೇ ಆತ್ಮವಿಚಾರ. ಇಲ್ಲೇನು ಹೇಳ್ತಿದ್ದಾರೆ ನೋಡಿ, ಸಾಕ್ಷಾತ್ಕಾರ ಅನ್ನೋದು ಬೇರೆ ಯಾವುದೋ ವಸ್ತುವಲ್ಲ ಅಥವಾ ಅದು ಪಡ್ಕೊಳ್ಳೋದಲ್ಲ, ಅದೇ ನಾವಾಗಿರ್ತೀವಿ. ಅಂದರೆ ನಮಗೆ ಗೊತ್ತಿರಲ್ಲ, ಒಂದು ಪರದೆ ಇರುತ್ತೆ, ಅದನ್ನು ಸರಿಸೋದು. ಪರದೆ ಅಂದರೆ ಏನದು? ಅಜ್ಞಾನದ ಪರದೆ ಅಥವಾ ನಮ್ಮ ವಿಚಾರದ ಪರದೆ. ಆ ಪರದೆಯನ್ನು ಸರಿಸಿದಾಗ ನಮ್ಗೆ ಗೊತ್ತಾಗುತ್ತೆ ನಾವೇ ಆತ್ಮ ಅನ್ನೋದು. ಅದೇ ಆತ್ಮ ಸಾಕ್ಷಾತ್ಕಾರ ಅಂತ. ಮುಂದಿನ ಪ್ರಶ್ನೆಗೆ ಹೋಗೋಣ. ಧ್ಯಾನವಿಲ್ಲದೆ ವಿಚಾರವೊಂದೇ ಸಾಕಾಗುವುದೇ? ಉತ್ತರ, ವಿಚಾರವು ಸಾಧನ ಮತ್ತು ಸಾಧ್ಯ ಎರಡೂ ಇರುವವು. ನಾನಿದ್ದೇನೆ ಇದು ಗುರಿ ಮತ್ತು ಆತ್ಯಂತಿಕ ಸತ್ಯವೂ ಇರುವುದು. ಪ್ರಯತ್ನಪೂರ್ವಕ ಅದಕ್ಕೆ ಅಂಟಿಕೊಳ್ಳುವುದು ವಿಚಾರವು. ಅದು ಸ್ವಾಭಾವಿಕ ಹಾಗೂ ಸಹಜವಾದಾಗ ಅದೇ ಸಾಕ್ಷಾತ್ಕಾರವು. ಅತ್ಯಂತ ಪ್ರಬಲ ಸಾಧನವಾದ ಆತ್ಮವಿಚಾರವನ್ನು ಬಿಟ್ಟರೆ ಮನಸ್ಸು ನಿರ್ಮೂಲ ಮಾಡಲು ಯೋಗ್ಯ ಸಾಧನೆ ಯಾವುದೂ ಇರುವುದಿಲ್ಲ. ಬೇರೆ ವಿಧಾನಗಳಿಂದ ಮಾನವನು ನಿರ್ಮೂಲ ಮಾಡಲು ಹವಣಿಸಿದರೆ ಅದು ನಿರ್ಮೂಲವಾದಂತೆ ಕಂಡರೂ ಸಹ ಪುನಃ ಏಳುವುದು. ಯಾವುದು ನಿಜವಾಗಿ ನೀವೇ ಇರುವಿರೋ ಆ ನಿರುಪಾಧಿಕ ಮತ್ತು ನಿಸ್ಸೀಮವಾದ ಇರುವಿಕೆಯನ್ನು ಸಿದ್ಧಿಸಿಕೊಳ್ಳಲು ಆತ್ಮವಿಚಾರವೊಂದೇ ಗುರಿ ತಪ್ಪದ ಹಾಗೂ ನೇರವಾದ ಸಾಧನವಾಗಿದೆ. ಮುಂದಿನ ಪ್ರಶ್ನೆ, ಆತ್ಮಜ್ಞಾನಕ್ಕೆ ವಿಚಾರವೊಂದೇ ನೇರವಾದ ಸಾಧನವೆಂದು ಏಕೆ ತಿಳಿಯುತ್ತಾರೆ? ಉತ್ತರ: ಯಾಕೆಂದರೆ ಆತ್ಮವಿಚಾರವನ್ನು ಬಿಟ್ಟರೆ ಉಳಿದ ಪ್ರತಿಯೊಂದು ಸಾಧನವು ಆತ್ಮವನ್ನು ಸಾಧಿಸಲು ಮನಸ್ಸಿನ ಇರುವಿಕೆಯನ್ನು ಉಪಕರಣವಾಗಿ ಪೂರ್ವಗ್ರಹಿಕೆ ಮಾಡುವುದು ಮತ್ತು ಮನಸ್ಸಿಲ್ಲದೆ ಅದರ ಅನುಷ್ಠಾನ ಮಾಡಲಾಗದು. ಸಾಧನದ ವಿವಿಧ ಹಂತಗಳಲ್ಲಿ ಅಹಂಕಾರವು ವಿವಿಧ ಸೂಕ್ಷ್ಮ ರೂಪಗಳನ್ನು ತಾಳುವುದು. ಆದರೆ ಅದು ತನ್ನನ್ನು ತಾನು ಎಂದೂ ನಾಶ ಮಾಡಿಕೊಳ್ಳಲಾಗದು. ಯಾವತ್ತೂ ನನ್ನನ್ನು ಹಾಳು ಮಾಡುತ್ತಿರುವ ಕಳ್ಳನನ್ನು ನಾನು ಈಗ ಶೋಧಿಸಿರುವೆನು, ಅವನ ವಿರುದ್ಧ ತುರ್ತು ಕ್ರಮ ತೆಗೆದುಕೊಳ್ಳತಕ್ಕದ್ದು ಎಂದು ಜನಕ ಮಹಾರಾಜನ ಉದ್ಗಾರ ತೆಗೆದಾಗ ಅವನು ನಿಜವಾಗಿ ಮನಸ್ಸು ಅಥವಾ ಅಹಂಕಾರದ ಬಗ್ಗೆ ಉಲ್ಲೇಖಿಸಿರುವನು. ಇಲ್ಲಿ ನೋಡಿ, ಈಗ ಯಾವುದಕ್ಕೂ ತನ್ನನ್ನೇ ತಾನು ನಾಶ ಮಾಡ್ಕೊಳ್ಳೋಕ್ಕಾಗಲ್ಲ. ನಮಗೆ ನಮ್ಮ ಅಹಂಕಾರವೇ ನಾನು ಅಂತ ಅನಿಸ್ತಿರೋವಷ್ಟು ಕಾಲ ನಮಗೆ ಅಹಂಕಾರವನ್ನು ನಾಶ ಮಾಡೋಕ್ಕಾಗಲ್ಲ. ಯಾವಾಗ ನಾವು ಆತ್ಮ ಅಂದ್ಕೋತೀವೋ ಆಗ ಅಹಂಕಾರವನ್ನು ನಾಶ ಮಾಡ್ಬೋದು, ಅಂದರೆ ತಾನಾಗೆ ನಾಶ ಆಗುತ್ತೆ ಅದು. ಇಲ್ಲಿ ನಾನು ಮತ್ತು ಕಳ್ಳ ಅಂತ ಬಂತಲ್ಲ, ನಾನು ಅಂದರೆ ಆತ್ಮ, ಕಳ್ಳ ಅಂದರೆ ಮನಸ್ಸು ಅಥವಾ ಅಹಂ ಅಥವಾ ಆಲೋಚನೆಗಳು ಅಂತಲೂ ಹೇಳ್ಬೋದು. ಹಾಗಾಗಿ ನೋಡಿ, ನಮ್ಮ ಪ್ರತಿ ದುಃಖಕ್ಕೆ ಈ ಅಹಂಕಾರವೇ ಕಾರಣ. ಹಾಗಾಗಿ ಅವನೇ ಕಳ್ಳ, ನಮ್ಮ ಎಲ್ಲದಕ್ಕೂ ಸಮಸ್ಯೆಗಳಿಗೂ ಕಾರಣ ಅವನೇ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆದರೆ ಕಳ್ಳನನ್ನು ಬೇರೆ ಸಾಧನಗಳಿಂದ ಸಹ ನಿಶ್ಚಯವಾಗಿ ಹಿಡಿಯಬಹುದಲ್ಲವೇ? ಉತ್ತರ: ಆತ್ಮವಿಚಾರದ ವ್ಯತಿರಿಕ್ತವಾಗಿ ಬೇರೆ ಸಾಧನಗಳಿಂದ ಅಹಂಕಾರ ಅಥವಾ ಮನಸ್ಸನ್ನು ನಾಶ ಮಾಡುವ ಪ್ರಯತ್ನವು ಕಳ್ಳನೇ ಪೊಲೀಸನಾಗಿ ನಟಿಸಿ ಕಳ್ಳನಾದ ತನ್ನನ್ನೇ ಹಿಡಿಯಲು ಪ್ರಯತ್ನಿಸುವಂತೆ ನಿಷ್ಫಲವಾಗಿದೆ. ಮನಸ್ಸಾಗಲಿ ಅಥವಾ ಅಹಂಕಾರವಾಗಲಿ ನಿಜವಾಗಿ ಅಸ್ತಿತ್ವವುಳ್ಳದ್ದಲ್ಲ ಎಂಬ ಸತ್ಯವನ್ನು ಆತ್ಮವಿಚಾರವೊಂದೇ ತಿಳಿಸಬಲ್ಲದು ಮತ್ತು ಅದರಿಂದ ವ್ಯಾಪಕವಾದ ಅಥವಾ ಪರಿಶುದ್ಧವಾದ ಅಭೇದ ಸ್ವರೂಪ ಆತ್ಮನನ್ನು ತಿಳಿಯಲು ಯಾರಾದರೂ ಸಮರ್ಥರಾಗಬಲ್ಲರು. ಆತ್ಮಸಾಕ್ಷಾತ್ಕಾರ ಪಡೆದ ಬಳಿಕ ತಿಳಿಯಬೇಕಾದದ್ದು ಏನೂ ಉಳಿಯುವುದಿಲ್ಲ, ಏಕೆಂದರೆ ಅದು ಪರಿಪೂರ್ಣಾನಂದ ಸ್ವರೂಪವಾಗಿದೆ. ಅದುವೇ ಎಲ್ಲವೂ ಇರುವುದು. ಇಲ್ಲಿ ನೋಡಿ, ಅಹಂಕಾರ ಅನ್ನೋದೇ ಕಳ್ಳ. ಅಹಂಕಾರವೇ ಅಹಂಕಾರವನ್ನು ನಾಶ ಮಾಡೋಕೆ ಹೇಗೆ ಸಾಧ್ಯ? ಕಳ್ಳನೇ ಪೊಲೀಸನ ರೂಪ ಹಾಕ್ಕೊಂಡು ಕಳ್ಳನನ್ನು ಹಿಡಿಯೋದು ಅದು ಸಾಧ್ಯ ಇಲ್ಲ ಅಲ್ವಾ? ಅದೇ ಥರ ಅಹಂಗೆ ಅಹಮನ್ನು ನಾಶ ಮಾಡೋಕ್ಕಾಗಲ್ಲ. ಆದರೆ ತಾನು ಆತ್ಮ ಅಂತ ಅರಿವಾದಾಗ ಅದು ಮನಸ್ಸು ಅನ್ನೋದೇ ತನ್ನ ವೈರಿ, ಅಹಂ ಅನ್ನೋದೇ ತನ್ನ ವೈರಿ ಅಂತ ಗೊತ್ತಾದಾಗ ವೈರಿಯನ್ನು ನಾಶ ಮಾಡುತ್ತೆ ಇದು ಅಂತ ಹೇಳ್ತಿದ್ದಾರೆ. ಮುಂದಿನ ಪ್ರಶ್ನೆ, ಆತ್ಮವಿಚಾರವು ಇತರೆಲ್ಲ ಸಾಧನೆಗಳಿಗಿಂತ ಏಕೆ ಹೆಚ್ಚು ನೇರ ಸಾಧನವಾಗಿದೆ?
ಉತ್ತರ: ಯಾವಾಗಲೂ ನಾನು ಎಂದು ಪ್ರಕಾಶಿಸುವ ತನ್ನ ಸ್ವರೂಪವೇ ಆದ ಶುದ್ಧ ಸತ್ಯ ಸ್ವರೂಪವೇ ಆತ್ಮನು. ಅವನತ್ತ ಸಂಪೂರ್ಣ ಲಕ್ಷ್ಯ ಕೊಡುವುದು ಮಾತ್ರವೇ ನಾನು ಶರೀರವಾಗಿದ್ದೇನೆ ಎಂಬ ಭ್ರಾಂತವಾದ ವ್ಯಕ್ತಿಯನ್ನು ನಿರಂತರವಾಗಿ ಜನನ ಮರಣ ರೂಪ ಸಂಸಾರ ಸಾಗರ ದಾಟಿಸುವ ತೆಪ್ಪ ಅಂದರೆ ನಾವೇ ಆಗಿದೆ. ಕೇವಲ ಅಹಂಕಾರದ ನಾಶವೇ ಸತ್ಯ ಸ್ವರೂಪವಾಗಿದೆ. ಅಂದರೆ ಅಹಂಕಾರ ನಾಶವಾದರೆ ಸತ್ಯವಸ್ತು ಒಂದೇ ಉಳಿಯುವುದು. ಅಹಂಕಾರವೇ ನೀವೆಂಬ ತಾದಾತ್ಮ್ಯವನ್ನು ಗುರುತಿಸಿ ನಾಶ ಮಾಡಿದರೆ ಅಹಂಕಾರಕ್ಕೆ ಸ್ವಂತ ಅಸ್ತಿತ್ವವಿಲ್ಲವಾದ್ದರಿಂದ ಅದು ತನ್ನ ತಾನೇ ಮಾಯವಾಗಿ ಸತ್ಯ ಸ್ವರೂಪವೊಂದೇ ಪ್ರಕಾಶಿಸುವುದು. ಇದುವೇ ನಿಜವಾದ ಮಾರ್ಗ. ಆದರೆ ಉಳಿದೆಲ್ಲ ಮಾರ್ಗಗಳು ಅಹಂಕಾರವನ್ನು ಉಳಿಸಿಕೊಂಡು ಅನುಸರಿಸುವವುಗಳಾಗಿವೆ. ಈ ಮಾರ್ಗಗಳಲ್ಲಿ ಅನೇಕ ಸಂಶಯಗಳು ಉದ್ಭವಿಸುವವು ಮತ್ತು ಶಾಶ್ವತ ಪ್ರಶ್ನೆಯಾದ ನಾನು ಯಾರು ಎಂಬುದು ನಿವಾರಣೆಯಾಗದೆ ಹಾಗೆಯೇ ಉಳಿಯುವುದು. ಆದರೆ ಆತ್ಮವಿಚಾರ ಮಾರ್ಗದಲ್ಲಿ ಪ್ರಾರಂಭದಿಂದ ಕೊನೆಯವರೆಗೆ ನಾನಾರೆಂಬ ಒಂದೇ ಪ್ರಶ್ನೆಯು ಉದ್ಭವಿಸುವುದು. ಈ ಶೋಧದಲ್ಲಿ ಬಳಸಬೇಕಾದ ಬೇರೆ ಯಾವ ಸಾಧನವೂ ಅವಶ್ಯವಾಗಿಲ್ಲ. ನಾವು ಈ ಸತ್ಯ ಸ್ವರೂಪವಾದದ್ದನ್ನು ಅದನ್ನು ಪಡೆಯಲು ಹೆಣಗಾಡುತ್ತೇವೆ. ಇದಕ್ಕಿಂತ ಹೆಚ್ಚಿನ ರಹಸ್ಯ ಯಾವುದೂ ಇಲ್ಲ. ನಮ್ಮ ಸತ್ಯ ಸ್ವರೂಪವನ್ನು ಏನಾದರೊಂದು ಮುಚ್ಚಿರುವುದೆಂದು ತಿಳಿದು ಆ ಸತ್ಯವನ್ನು ಪಡೆಯುವ ಮೊದಲು ಆ ಏನೋ ಒಂದನ್ನು ನಾಶ ಮಾಡಬೇಕೆಂದು ನಾವು ತಿಳಿಯುತ್ತೇವೆ. ಇದು ಹಾಸ್ಯಾಸ್ಪದವೇ ಸರಿ. ನೀವು ಈ ಹಿಂದೆ ಮಾಡಿದ ಪ್ರಯತ್ನಗಳ ಬಗ್ಗೆ ನೀವೇ ನಗುವ ಅರುಣೋದಯವಾಗಲಿದೆ. ಆ ದಿನವೂ ಸಹ ಇಲ್ಲಿಯೇ ಈಗಲೇ ಇರುವುದು. ಹೌದು ನೋಡಿ, ನಾವೇನು ಮಾಡ್ತೀವಿ ಅಂದರೆ ಆತ್ಮನನ್ನು ಪಡಿಬೇಕು ಅಂದ್ಕೋತೀವಿ, ಅಥವಾ ದೇವರು ಅಂತ ಅಂದ್ಕೊಂಡ್ರು ಪಡಿಬೇಕು ಅಂದ್ಕೋತೀವಿ. ನಮ್ಮ ಅಜ್ಞಾನ ನಿವಾರಣೆಯಾಗಬೇಕು ಅಂತ ಪ್ರಯತ್ನಿಸ್ತೀವಿ. ಅಂದರೆ ಯಾವುದೋ ಒಂದು ಪ್ರಯತ್ನದಲ್ಲಿ ನಾವು ಯಾವಾಗಲೂ ಇರ್ತೀವಿ. ನಾವೇ ಆತ್ಮವಾಗಿದ್ದೇವೆ, ಆದರೆ ಅದು ಮುಚ್ಚಿದೆ ಅಂತ ಅನ್ಕೋತೀವಿ. ಹಾಗಾಗಿ ಆ ಮುಚ್ಚಿದ್ದನ್ನು ತೆಗೆಯೋ ಪ್ರಯತ್ನ ಕೂಡ ನಾವು ಮಾಡ್ತಿರ್ತೀವಿ. ನೋಡಿ, ಇವರಿಲ್ಲಿ ಹೇಳ್ತಿದ್ದಾರೆ, ಯಾವಾಗ ಜ್ಞಾನಿಗೆ ತಾನೇ ಆತ್ಮ ಅಂತ ಅರಿವಾಗುತ್ತೆ ಆಗ ನಗು ಬರುತ್ತೆ ಅಂತ. ತಾನೇ ಆತ್ಮನಿರುವಾಗ ಅಲ್ಲಿ ಯಾವ ಪ್ರಯತ್ನವೂ ಬೇಡವಾಗಿತ್ತು. ತಾನು ತಾನಾಗೇ ಇದ್ಬಿಟ್ರೆ ಆಯಿತು. ಅಲ್ಲಿ ಯಾವ ಪರದೆಯನ್ನು ಸರಿಸೋ ಪ್ರಯತ್ನಗಳು ಬೇಡ, ಯಾವುದನ್ನು ಪಡೆಯುವ ಪ್ರಯತ್ನವೂ ಬೇಡವಾಗಿತ್ತು ಅಂತ ಆಗ ಗೊತ್ತಾಗುತ್ತೆ. ಆದರೆ ನಾವೀಗೆಲ್ಲ ಅಜ್ಞಾನದಲ್ಲಿದ್ದೀವಿ, ನಮಗೆ ಗೊತ್ತಾಗಲ್ಲ. ನಮಗೇನೋ ಒಂದು ಪಡಿಬೇಕು ಅಂತಲೇ ಇದೆ, ಏನೋ ಒಂದಿಷ್ಟು ಪ್ರಯತ್ನಗಳನ್ನು ಮಾಡಿ ಮಾಡಿ ಏನೋ ಒಂದು ಮಾಡಬೇಕು ಅನ್ನೋದು ಇದೆ ನಮಗೆ. ಯಾವ ಪ್ರಯತ್ನವೂ ಇಲ್ಲದೆ ನಾವೇ ನಾವಾಗಿದ್ದಾಗ ಮಾತ್ರ ಅದು ನಾವು ಆತ್ಮದಲ್ಲಿದ್ದೀವಿ ಅಂತ ಹೇಳ್ಬೋದು. ಅದನ್ನು ಒಂದು ಅರುಣೋದಯ ಅಂತ ಕರೀತಾರೆ ನೋಡಿ. ನಾವು ಏನು ಆಗೋಕ್ಕೆ ಪ್ರಯತ್ನ ಪಡ್ತಿದ್ದೀವೋ, ಏನನ್ನು ಪಡೆಯೋಕೆ ಪ್ರಯತ್ನ ಪಡ್ತಿದ್ದೀವೋ ಅದೇ ನಾವೇ ಅಂತ ಗೊತ್ತಾದಾಗ ಅದೊಂದು ಅರುಣೋದಯದಂತೆ ಅಂತ. ಹಾಗಾಗಿ ಅದು ಇನ್ನೆಲ್ಲೋ ಇನ್ಯಾವತ್ತೋ ಇಲ್ಲ, ಅದು ಈಗಲೇ ಇಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ಈ ಭಾಗಕ್ಕೆ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದೆ ಹೋಗೋಣ.